ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ರಾಕ್ಷಸ ಸ್ತ್ರೀಯರು ಸತ್ತವರಿಗಾಗಿ ಹಂಬಲಿಸಿದ್ದು ಎಂಬ ತೊಂಬತ್ತೈದನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ರೀತಿಯಲ್ಲಿ ಶ್ರೀರಾಮನು ಅನೇಕ ರಥಿಕರನ್ನು, ಮಾವುತ ಸಹಿತವಾದ ಆನೆಗಳನ್ನು, ರಾಹುತರ ಸಹಿತವಾದ ಕುದುರೆಗಳನ್ನು, ಕಾಲಾಳುಗಳಾದ ರಾಕ್ಷಸರನ್ನು ಸಂಹರಿಸಲು ರಣಭೂಮಿಯಲ್ಲಿ ಸಾಯದೆ ಉಳಿದ ರಾಕ್ಷಸರು ಲಂಕಾ ಪಟ್ಟಣಕ್ಕೆ ಹಿಂತಿರುಗಿ ಓಡಿದರು. ಆ ವೃತ್ತಾಂತವನ್ನು ಕೇಳಿ ಪುರುಷರನ್ನು ಕಳೆದುಕೊಂಡು ವಿಧವೆಯರಾದ ರಾಕ್ಷಸ ಸ್ತ್ರೀಯರು, ಮಕ್ಕಳನ್ನು ಕಳೆದುಕೊಂಡ ಸ್ತ್ರೀಯರು, ಒಡಹುಟ್ಟಿದವರು, ಬಂಧುಗಳು ಮೊದಲಾದವರನ್ನು ಕಳೆದುಕೊಂಡ ರಾಕ್ಷಸ ಸ್ತ್ರೀಯರು ಕೂಡಿಕೊಂಡು ದುಃಖಾತಿಶಯದಿಂದ ರೋಧಿಸತೊಡಗಿದರು. ಅಯ್ಯೋ, ಆ ವೃದ್ಧೆಯು ಕರಾಳಿಯು ಲಂಬೋಧರಿಯೂ ಆದ ಶೂರ್ಪಣಖಿಯು ಸುಂದರನು, ಯುವಕನು, ಸತ್ವ ಸಾಹಸ ಸಂಪನ್ನನು, ಮನ್ಮಥನಂತೆ ರೂಪ ಸಂಪನ್ನನು ಆದ ಶ್ರೀರಾಮನನ್ನು ಕಂಡು ಕಾಮಿಸಿ ನಮಗೆ ವಿಪತ್ತನ್ನು ತಂದಳಲ್ಲ. ಶ್ರೀರಾಮನು ಗುಣವಂತ, ಶೂರ್ಪಣಖಿಯು ದುರಾತ್ಮಳು. ಇಂಥವಳು ಜನಸ್ಥಾನದಲ್ಲಿದ್ದ ಸರ್ವಗುಣ ಸಂಪನ್ನನಾದ ಶ್ರೀರಾಮನ ಸಮೀಪಕ್ಕೆ ಹೋಗಿ ಅವನನ್ನು ಹೇಗೆ ತಾನೇ ಕಾಮಿಸಿರಬಹುದು? ಅಕಟಕಟ! ಶೂರ್ಪಣಖಿಯು ಜನಸ್ಥಾನದಲ್ಲಿದ್ದ ಕರದೂಷಣರೇ ಮೊದಲಾದ ಸಮಸ್ತ ರಾಕ್ಷಸರ ವಿನಾಶಕ್ಕೋಸ್ಕರವಾಗಿ ಈ ತುಚ್ಛವಾದ ಕಾರ್ಯವನ್ನು ಮಾಡಿದಳು. ನರೆತ ಕೂದಲಿನ ಆ ರಾಕ್ಷಸಿಯು ಅಸ ಅಪಹಾಸ್ಯಕರವಾದ ಕೆಲಸವನ್ನು ಮಾಡಿದಳು. ಈ ಶೂರ್ಪಣಖಿಯಿಂದಲೇ ರಾವಣನು ಸೀತೆಯನ್ನು ಅಪಹರಿಸಿ ಶ್ರೀರಾಮನೊಡನೆ ವೈರವನ್ನು ಬೆಳೆಸಿದನು. ಮಹಾತ್ಮನಾದ ಶ್ರೀರಾಮನು ಸಾಮಾನ್ಯನಲ್ಲ. ವಿರಾಧನೆಂಬ ರಾಕ್ಷಸನು ಸೀತಾದೇವಿಯನ್ನು ಕಾಮದೃಷ್ಟಿಯಿಂದ ನೋಡಲು ಶ್ರೀರಾಮನು ಒಂದೇ ಬಾಣದಿಂದ ಅವನನ್ನು ನಾಶ ಮಾಡಿದ್ದೆ ಆತನು ಮಹಾಮಹಿಮನು ಎಂಬುದಕ್ಕೆ ದೃಷ್ಟಾಂತವಾಗಿದೆ. ಜನಸ್ಥಾನದಲ್ಲಿ ಖರದೂಷಣ ತ್ರಿಶಿರರೆಂಬ ಮೂವರು ರಾಕ್ಷಸ ನಾಯಕರನ್ನು, ಹದಿನಾಲ್ಕು ಸಾವಿರ ಮಂದಿ ರಾಕ್ಷಸರನ್ನು ಸೂರ್ಯಪ್ರಭೆಯಂತೆ ಹೊಳೆಯುತ್ತಿದ್ದ ತನ್ನ ಬಾಣಗಳಿಂದ ಸಂಹರಿಸಿದ್ದು ರಾಮನ ಅಸದೃಶ ಪರಾಕ್ರಮಕ್ಕೆ ನಿದರ್ಶನ. ಅಲ್ಲದೆ ಅವನು ಕಬಂಧನನ್ನು ಸಂಹರಿಸಿದ್ದು ಸಾಮಾನ್ಯವಾದ ಕಾರ್ಯವೇ? ಮಹಾವೀರನಾದ ವಾಲಿಯನ್ನು ಒಂದೇ ಬಾಣದಿಂದ ಯಮಮಂದಿರಕ್ಕೆ ಕಳಿಸಲಿಲ್ಲವೇ? ಸುಗ್ರೀವನಿಗೆ ಕಿಷ್ಕಿಂಧ ರಾಜ್ಯವನ್ನು ಕೊಡಿಸಿದ್ದು ಅಸಾಧಾರಣವಾದ ಕಾರ್ಯ. ಲಂಕಾ ಪಟ್ಟಣದಲ್ಲಿಯೇ ಪ್ರತ್ಯಕ್ಷವಾಗಿ ವಿಭೀಷಣನು ರಾವಣೇಶ್ವರನನ್ನು ಕುರಿತು ಒಡಂಬಡಿಕೆಯನ್ನು ಕೇಳಿ ಶ್ರೀರಾಮನ ಬಳಿಗೆ ಸೀತಾದೇವಿಯನ್ನು ಬಿಟ್ಟು ಕಳುಹಿಸಬಿಕ್ಕ ಕಳುಹಿಸ ಹೇಳಿ ಹಿತೋಪದೇಶವನ್ನು ಹೇಳಲಿಲ್ಲವೇ? ಆತನ ಮಾತು ಹಿತವೆಂದು ತಿಳಿದು ರಾವಣನು ಸೀತಾದೇವಿಯನ್ನು ಬಿಟ್ಟು ಕಳುಹಿಸಿದ್ದರೆ ಲಂಕಾ ಪಟ್ಟಣವು ಈ ರೀತಿಯಲ್ಲಿ ಸ್ಮಶಾನವಾಗುತ್ತಿರಲಿಲ್ಲ.
ಬುದ್ಧಿಗೇಡಿಯಾದ ರಾವಣನು ಶ್ರೀರಾಮನಿಂದ ಕುಂಭಕರ್ಣನು ಲಕ್ಷ್ಮಣನಿಂದ ಅತಿಕಾಯನೇ ಮೊದಲಾದ ಬಲವಂತರಾದ ರಾಕ್ಷಸರು ಲಯವನ್ನು ಹೊಂದಿದ ವೃತ್ತಾಂತವನ್ನು, ತನ್ನ ಪ್ರಿಯಪುತ್ರನಾದ ಇಂದ್ರಜಿತ್ತು ರಣಭೂಮಿಯಲ್ಲಿ ಬಿದ್ದದ್ದನ್ನು ಅರಿಯನೆ, ಅಯ್ಯೋ ನನ್ನ ಮಗನು ಸತ್ತು ಹೋದನು, ಅಪ್ಪ ನನ್ನ ತಮ್ಮನು ಹತನಾದನು, ಅಕಟ ನನ್ನ ಗಂಡನು ಯುದ್ಧದಲ್ಲಿ ಮೃತನಾದನು ಎಂದು ರಾಕ್ಷಸ ಸ್ತ್ರೀಯರು ಗೋಳಾಡುತ್ತಿದ್ದರು. ಕೆಲವು ಸ್ತ್ರೀಯರು ಸಾಕ್ಷಾತ್ ರುದ್ರನೇ ಶ್ರೀರಾಮನ ರೂಪವಾಗಿ ಬಂದು ನಮ್ಮೆಲ್ಲರನ್ನು ಕೊಲ್ಲುತ್ತಿದ್ದಾನೆ, ಅಲ್ಲದಿದ್ದರೆ ಪುರುಷನಾದ ನಾರಾಯಣನೇ ರಾಮಾವತಾರದಿಂದ ಬಂದು ಹೀಗೆ ಸಂಹರಿಸುತ್ತಿದ್ದಾನೆ, ಅಲ್ಲದೆ ದೇವೇಂದ್ರನೇ ತನ್ನ ವೈರವನ್ನು ನೆನೆದು ಈ ಆಕಾರವಾಗಿ ಬಂದಿರಬಹುದು. ಅಕಟಕಟ, ಒಬ್ಬ ರಾಮನಿಂದ ಎಷ್ಟು ರಾಕ್ಷಸ ಬಲವು ಸತ್ತು ಹೋದ ಮೇಲೆ ನಮಗಿನ್ನು ಜೀವದ ಮೇಲೆ ಆಸೆಯಲ್ಲಿ? ನಮ್ಮನ್ನು ಆವನ ನಮ್ಮನ್ನು ಆತನ ಉಪದ್ರವದಿಂದ ಬಿಡಿಸಿ ರಕ್ಷಿಸುವವರಿಲ್ಲ. ರಾವಣನು ಯಾವಾಗ ರಣಭೂಮಿಗೆ ಹೊರಡುವನು ಆವಾಗಲೇ ಆತನ ಲಯವನ್ನು ಸೂಚಿಸುವ ದುರ್ನಿಮಿತ್ತಗಳಾಗುತ್ತಿವೆ. ರಾಮನಿಂದ ರಾವಣನಿಗೆ ಮರಣವೆಂದು ಜನರು ಹೇಳುತ್ತಾರೆ. ಪೂರ್ವದಲ್ಲಿ ಬ್ರಹ್ಮದೇವನು ರಾವಣನಿಗೆ ದೇವ ದಾನವ ಗಂಧರ್ವಾದಿಗಳಿಂದ ಮರಣವಿಲ್ಲವೆಂದು ವರವನ್ನು ಕೊಟ್ಟನು. ಆಗ ಈತನು ಮನುಷ್ಯರೆಷ್ಟು ಮಾತ್ರವೆಂಬ ಉಪೇಕ್ಷೆಯಿಂದ ಅವರಿಂದಲೂ ತನಗೆ ಮರಣವಾಗದಿರುವ ಹಾಗೆ ಬೇಡಿಕೊಳ್ಳಲಿಲ್ಲ. ಆದ ಕಾರಣ ಮನುಷ್ಯಾವತಾರನಾದ ರಾಮನಿಂದಲೇ ಈತನಿಗೆ ಮರಣ ಉಂಟಾಗುವುದು. ಇಂದ್ರಾದಿ ದೇವತೆಗಳು ರಾವಣನಿಗೆ ಬ್ರಹ್ಮದೇವನು ವರವನ್ನು ಕೊಟ್ಟ ವೃತ್ತಾಂತವನ್ನು ಕೇಳಿ ಇನ್ನು ರಾವಣನಿಂದ ತಮಗೆ ಉಳಿಗಾಲವಿಲ್ಲವೆಂದು ಕಂಗೆಟ್ಟು ಬ್ರಹ್ಮದೇವನ ಸಮೀಪಕ್ಕೆ ಹೋಗಿ ಆತನು ರಾವಣನಿಗೆ ಈ ಬಗೆಯ ವರವನ್ನು ಕೊಟ್ಟದ್ದರಿಂದ ತಮಗಾವ ಗತಿಯೆಂದು ಮೊರೆಯಿಟ್ಟರು. ಬ್ರಹ್ಮದೇವನು ದೇವತೆಗಳ ಪೂಜೆಯಿಂದ ಸಂತೋಷಪಟ್ಟು ಅವರನ್ನು ಕೂಡಿಕೊಂಡು ಪರಮೇಶ್ವರನ ಸಮೀಪಕ್ಕೆ ಹೋಗಿ ಮೊರೆಯಿಟ್ಟು ಸ್ತೋತ್ರ ಮಾಡಲು ಪರಮೇಶ್ವರನು ಸಂತುಷ್ಟ ಚಿತ್ತನಾಗಿ ಅವರನ್ನು ಕುರಿತು, ಎಲೈ ದೇವತೆಗಳಿರ, ನೀವು ಅಂಜಬೇಡಿ. ರಾವಣನೇ ಮೊದಲಾದ ರಾಕ್ಷಸರೆಲ್ಲರನ್ನೂ ಸಂಹಾರ ಮಾಡುವುದಕ್ಕಾಗಿ ರಾವಣನಿಗೆ ಮೃತ್ಯು ಸ್ವರೂಪಳಾದ ಸ್ತ್ರೀಯು ಹುಟ್ಟಿದ್ದಾಳೆ. ದುರ್ಬುದ್ಧಿಯಾದ ರಾವಣನು ತನ್ನ ಬಲಗರ್ವದಿಂದ ಆ ಸ್ತ್ರೀಯನ್ನು ಅಪಹರಿಸಿ ನಾಶವಾಗುವನು ಎಂದು ಅಭಯವನ್ನು ಕೊಟ್ಟು ಕಳುಹಿಸಿದನು. ಈಗ ಆ ಸಮಯವು ಬಂದ ಹಾಗಿದೆ. ಆದ್ದರಿಂದ ರಾವಣನು ಅತ್ಯಂತ ದುಃಖದಿಂದ ವ್ಯಥೆಪಡುತ್ತಿದ್ದಾನೆ. ಪ್ರಳಯ ಕಾಲದ ರುದ್ರನಂತಿರುವ ರಾಮನಿಂದ ನಮಗೆ ಭಯವು ಬಂದಿದೆ. ಇನ್ನು ಈ ಲೋಕದೊಳಗೆ ಶ್ರೀರಾಮನಿಂದ ಬಂದ ಭಯವನ್ನು ಪರಿಹರಿಸಿ ರಕ್ಷಣೆ ಮಾಡುವವರು ಯಾರೊಬ್ಬರನ್ನು ನಾವು ಕಾಣೆವು.
ನಮ್ಮ ಬದುಕು ಕಾಲ್ಗಿಚ್ಚಿನಿಂದ ಸುತ್ತುವರಿಯಲ್ಪಟ್ಟ ಹೆಣ್ಣಾನೆಯ ಬದುಕಿನಂತಾಯಿತು. ಮಹಾತ್ಮನಾದ ವಿಭೀಷಣನು ರಾವಣನಿಗೆ ರಾಮನಿಂದ ಭಯವು ಬರುವುದೆಂದು ಅರಿತೆ ಆತನನ್ನು ಬಿಟ್ಟು ಶ್ರೀರಾಮನ ಶರಣು ಹೊಕ್ಕನು ಎಂದು ಒಬ್ಬರನ್ನೊಬ್ಬರು ತಬ್ಬಿಕೊಂಡು ಹಂಬಲಿಸಿ ರಣಭೂಮಿಯಲ್ಲಿ ಬಿದ್ದ ತಮ್ಮವರನ್ನು ನೆನೆದು ಅತ್ಯಂತ ದುಃಖದಿಂದ ರೋದನ ಮಾಡುತ್ತಿದ್ದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.